ಹಲೋ. ಹಾಂ
Hello Kharge sir. Sir ಒಂದು ಐದು ನಿಮಿಷ ಟೈಮ್ ಕೊಡ್ತೀರಾ ಮಾತಾಡೋಕ್ಕೆ?
ಯಾರಪ್ಪ ತಾವು?
ಸರ್, ನಾವು K S aspirant sir.
ಅದು ಪರಿಚಯ ಕೊಟ್ಟು ಮಾತಾಡಿ ಅಂದರೆ ಅಲ್ಲಿ ಬಂದು ಏನಾದರೂ ಇದ್ದರೆ ತಂದು ಕೊಡಿ. ಸುಮ್ಮನೆ ಫೋನಲ್ಲಿ ಸ್ಪಂದಿಸ್ತೀವಿ ಅಂತ.
Sir ಒಂದು ನಿಮಿಷ ಸರ್, ಸರ್ ಐದು ನಿಮಿಷ ಕೇಳಿ ಸರ್.
ಏ ಕೇಳಪ್ಪ, ಫೋನಲ್ಲಿ ಸ್ಪಂದಿಸ್ತೀವಿ
ನಿಮ್ಗೆ ಯಾಕೆ ಸರ್ ಕೋಪ ಅಷ್ಟೊಂದು?
ಫೋನಲ್ಲಿ ಸ್ಪಂದಿಸ್ತೀವಿ ಅಂತ ಎಲ್ಲ ಫೋನಲ್ಲೇ ಹೇಳ್ತೀರೇನಪ್ಪ? ಏನು ಕೋಪ ಅಂದರೆ ಏನು ನೀನು ಒಬ್ಬನೇನ ಮಾತಾಡೋದು?
ಅಲ್ಲ ಸರ್, ಒಂದು ಒಂದು ನಿಮಿಷ, ಐದು ನಿಮಿಷ
ಇಪ್ಪತ್ತು ಇಪ್ಪ ದಿನಕ್ಕೆ ಐವತ್ತು ಸಾರಿ ಮಾ ಐವತ್ತು ಜನ ಮಾತಾಡ್ತೀರ ಫೋನೆಲ್ಲ.
ಸರ್, ಐದು ನಿಮಿಷ ಕೇಳಿಸ್ಕೊಳ್ಳಿ ಸರ್.
ಏನೋ ನಂಬರ್
ನೀವು
ಏನಕ್ಕೆ ಕೇಳಿಸ್ಕೋಬೇಕಪ್ಪ?
ಎಲೆಕ್ಷನ್ ಟೈಮಲ್ಲಿ ಹಿಂಗೆ ಆಡ್ತೀರಾ ನೀವು?
ಏಯ್ ಏನು ಮಾತಾಡ್ತಾ ಇದೀಯಾ? ಯಾರಿಗೆ ಮಾತಾಡ್ತಾ ಇದೀಯಾ?
ಸರ್ ಐದು ನಿಮಿಷ ಕೇಳಿಸ್ಕೊಳ್ಳಿ ಸರ್, ನಾವು ಹೇಳೋದು.
ಏನು ಎಲ್ಲ ಸ್ಪಂದಿಸ್ತೀವಿ ಅಂತ ಬಾಯಿಗೆ ಬಂದಾಗ ಮಾತಾಡ್ತೀರಾ?
ಸರ್ ಬಾಯಿಗೆ ಬಂದಂಗೆ ಎಲ್ಲಿ ಮಾತಾಡಿದ್ದೀನಿ sir?
Hello. ಹಾಂ
Hello Kharge sir. Sir ಒಂದು ಐದು ನಿಮಿಷ ಟೈಮ್ ಕೊಡ್ತೀರಾ ಮಾತಾಡೋಕ್ಕೆ?
ಯಾರಪ್ಪ ತಾವು?
ಸರ್, ನಾವು K S aspirant sir.
ಅದು ಪರಿಚಯ ಕೊಟ್ಟು ಮಾತಾಡಿ ಅಂದರೆ ಅಲ್ಲಿ ಬಂದು ಏನಾದರೂ ಇದ್ದರೆ ತಂದು ಕೊಡಿ. ಸುಮ್ಮನೆ ಫೋನಲ್ಲಿ ಸ್ಪಂದಿಸ್ತೀವಿ ಅಂತ.
Sir ಒಂದು ನಿಮಿಷ ಸರ್, ಸರ್ ಐದು ನಿಮಿಷ ಕೇಳಿ ಸರ್.
ಏ ಕೇಳಪ್ಪ, ಫೋನಲ್ಲಿ ಸ್ಪಂದಿಸ್ತೀವಿ
ನಿಮ್ಗೆ ಯಾಕೆ ಸರ್ ಕೋಪ ಅಷ್ಟೊಂದು?
ಫೋನಲ್ಲಿ ಸ್ಪಂದಿಸ್ತೀವಿ ಅಂತ ಎಲ್ಲ ಫೋನಲ್ಲೇ ಹೇಳ್ತೀರೇನಪ್ಪ? ಏನು ಕೋಪ ಅಂದರೆ ಏನು ನೀನು ಒಬ್ಬನೇನ ಮಾತಾಡೋದು?
ಅಲ್ಲ ಸರ್, ಒಂದು ಒಂದು ನಿಮಿಷ, ಐದು ನಿಮಿಷ
ಇಪ್ಪತ್ತು ಇಪ್ಪ ದಿನಕ್ಕೆ ಐವತ್ತು ಸಾರಿ ಮಾ ಐವತ್ತು ಜನ ಮಾತಾಡ್ತೀರ ಫೋನೆಲ್ಲ.
ಸರ್, ಐದು ನಿಮಿಷ ಕೇಳಿಸ್ಕೊಳ್ಳಿ ಸರ್.
ಏನೋ ನಂಬರ್
ನೀವು
ಏನಕ್ಕೆ ಕೇಳಿಸ್ಕೋಬೇಕಪ್ಪ?
ಎಲೆಕ್ಷನ್ ಟೈಮಲ್ಲಿ ಹಿಂಗೆ ಆಡ್ತೀರಾ ನೀವು?
ಏಯ್ ಏನು ಮಾತಾಡ್ತಾ ಇದೀಯಾ? ಯಾರಿಗೆ ಮಾತಾಡ್ತಾ ಇದೀಯಾ?
ಸರ್ ಐದು ನಿಮಿಷ ಕೇಳಿಸ್ಕೊಳ್ಳಿ ಸರ್, ನಾವು ಹೇಳೋದು.
ಏನು ಎಲ್ಲ ಸ್ಪಂದಿಸ್ತೀವಿ ಅಂತ ಬಾಯಿಗೆ ಬಂದಾಗ ಮಾತಾಡ್ತೀರಾ?
ಸರ್ ಬಾಯಿಗೆ ಬಂದಂಗೆ ಎಲ್ಲಿ ಮಾತಾಡಿದ್ದೀನಿ sir?
Hello. ಹಾಂ
Hello Kharge sir. Sir ಒಂದು ಐದು ನಿಮಿಷ ಟೈಮ್ ಕೊಡ್ತೀರಾ ಮಾತಾಡೋಕ್ಕೆ?
ಯಾರಪ್ಪ ತಾವು?
ಸರ್, ನಾವು K S aspirant sir.
ಅದು ಪರಿಚಯ ಕೊಟ್ಟು ಮಾತಾಡಿ ಅಂದರೆ ಅಲ್ಲಿ ಬಂದು ಏನಾದರೂ ಇದ್ದರೆ ತಂದು ಕೊಡಿ. ಸುಮ್ಮನೆ ಫೋನಲ್ಲಿ ಸ್ಪಂದಿಸ್ತೀವಿ ಅಂತ.
Sir ಒಂದು ನಿಮಿಷ ಸರ್, ಸರ್ ಐದು ನಿಮಿಷ ಕೇಳಿ ಸರ್.
ಏ ಕೇಳಪ್ಪ, ಫೋನಲ್ಲಿ ಸ್ಪಂದಿಸ್ತೀವಿ
ನಿಮ್ಗೆ ಯಾಕೆ ಸರ್ ಕೋಪ ಅಷ್ಟೊಂದು?
ಫೋನಲ್ಲಿ ಸ್ಪಂದಿಸ್ತೀವಿ ಅಂತ ಎಲ್ಲ ಫೋನಲ್ಲೇ ಹೇಳ್ತೀರೇನಪ್ಪ? ಏನು ಕೋಪ ಅಂದರೆ ಏನು ನೀನು ಒಬ್ಬನೇನ ಮಾತಾಡೋದು?
ಅಲ್ಲ ಸರ್, ಒಂದು ಒಂದು ನಿಮಿಷ, ಐದು ನಿಮಿಷ
ಇಪ್ಪತ್ತು ಇಪ್ಪ ದಿನಕ್ಕೆ ಐವತ್ತು ಸಾರಿ ಮಾ ಐವತ್ತು ಜನ ಮಾತಾಡ್ತೀರ ಫೋನೆಲ್ಲ.
ಸರ್, ಐದು ನಿಮಿಷ ಕೇಳಿಸ್ಕೊಳ್ಳಿ ಸರ್ ನೀವು.
ಏನೋ ನಂಬರ್